ನಮಸ್ಕಾರ. JDS ಅಧ್ಯಕ್ಷರಾದ ಜಗದೀಶ್ ಅವರ ಹುಟ್ಟುಹಬ್ಬ ನಡೀತಾ ಇದೆ. ಕುಣಿಗಲ್ ಪಟ್ಟಣದ ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿ ಹಲವಾರು ಅಭಿಮಾನಿಗಳು ಸೇರಿದ್ದಾರೆ. ಎಲ್ಲರೂ ಕೇಕ್ ತಂದು ಕಟ್ ಮಾಡಿಸ್ತಾ ಇದ್ದಾರೆ, ಹಾರ ಹಾಕ್ತಾ ಇದ್ದಾರೆ. ಅದೇ ರೀತಿ ಬಂದವರಿಗೆಲ್ಲ ಕೂಡ ಬಿರಿಯಾನಿ ವಿತರಣೆ ನಡೀತಾ ಇದೆ. ಅದೇ ರೀತಿ ಅವರ ಒಂದು ಸವಿನೆನಪಿಗಾಗಿ ಪ್ರತಿ ವರ್ಷವೂ ಕೂಡ ಜಗದೀಶ್ ಅವರು ಹುಟ್ಟುಹಬ್ಬಕ್ಕೆ ವಿಶೇಷವಾದ ಆಚರಣೆ ಮಾಡೋ ರೀತಿ ಈ ಬಾರಿ ತೆಂಗಿನ ಅಡಿಕೆ ಗಿಡಗಳನ್ನ ಕೊಡುವಂಥ ಒಂದು ಕೆಲಸ ನಡೀತಾ ಇದೆ. ಹಲವಾರು ಅಭಿಮಾನಿಗಳು ನಮ್ಮ ಜೊತೆ ಇದ್ದಾರೆ. ಆ ಶುಭಾಶಯವನ್ನು ಯಾವ ರೀತಿ ಹಂಚ್ಕೊಳ್ತಾರೆ ಎಂಬುದನ್ನು ನೋಡೋಣ ಬನ್ನಿ.
ಏನು ನಮ್ಮ ನಾಯಕರು ತಾಲೂಕು JDS ಅಧ್ಯಕ್ಷ ಅಂತ ಶ್ರೀಯುತ ಜಗದೀಶ್ ನಾಗರಾಜಯವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ನಾವೆಲ್ಲ ಅವರ ಅಭಿಮಾನಿಗಳು ಏನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಬಂದಿದ್ದೀವಿ. ಅದೇ ರೀತಿ ಈ ವರ್ಷವೂ ಕೂಡ ಹುಟ್ಟುಹಬ್ಬ ಆಚರಣೆನ ಇವತ್ತು ಕುಣಿಗಲ್ ಸರ್ಕಲ್ನಲ್ಲಿ ಮಾಡ್ತಾಯಿದ್ದೀವಿ. ಅವ್ರಿಗೆ ಇವತ್ತು ಮೊದಲನೇದಾಗಿ ದೇವರು ಅವ್ರಿಗೆ ಹೆಚ್ಚಿನ ಆರೋಗ್ಯ, ಆಯಸ್ಸು, ಅಧಿಕಾರ ಬಲವನ್ನು ಕೊಡಲಿ ಅಂತ ದೇವರಲ್ಲಿ ನಾವು ಬೇಡ್ಕೊಳ್ತಾ ಅವ್ರಿಗೆ ಇನ್ನೂ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈಗಾಗಲೇ ಹಲವಾರು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ನಡೀತಾ ಇದೆ. ಇವಾಗ ಯಡಿಯೂರು ಸಿದ್ಧಲಿಂಗೇಶ್ವರನ ಸನ್ನಿಧಿಯಲ್ಲಿ ಪೂಜೆ ಮಾಡಿಸ್ಕೊಂಡು, ಅದಾದ ನಂತರ ಆಲಪ್ಪಗುಡ್ಡೆ ಸನ್ನಿಧಿಯಲ್ಲಿ ಪೂಜೆ ಮಾಡಿಸ್ಕೊಂಡು, ಈಗ ಕುಣಿಗಲ್ ಸರ್ಕಲ್ನಲ್ಲಿ ಕೇಕ್ ಕಟ್ ಮಾಡೋ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆನ ಅಭಿಮಾನಿಗಳೆಲ್ಲ ನಾವೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಹಾಗೆ ಪ್ರತಿ ವರ್ಷದಂತೆ ಅವರು ಈಗಾಗಲೇ ಸಾಲು ಸಸಿಗಳನ್ನ ಇವತ್ತು ಕುಣಿಗಲ್ ತಾಲೂಕಲ್ಲಿ ತಾಲೂಕು ಪಂಚಾಯತಿ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು ಕೂಡ ಅವರು ಅವರ ಅವಧಿಯಲ್ಲಿ ಅತಿ ಹೆಚ್ಚಿನ ಸಸಿಗಳನ್ನ ವಿತರಣೆ ಮಾಡಿದರು. ಅದ್ರ ಪ್ರಯುಕ್ತ ನಾವು ಕೂಡ ಪ್ರತಿ ವರ್ಷವೂ ಕೂಡ ಸಾವಿರಾರು ಸಸಿಗಳನ್ನ ಹೋದ ಸತಿ ನಾವು ತೆಂಗಿನ ಸಸಿ ಕೊಟ್ಟಿದ್ದು, ಈ ಸತಿ ಅಡಿಕೆ ಸಸಿನ ಕೊಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಬಂದಿರೋಂಥ ಎಲ್ಲ ಅಭಿಮಾನಿಗಳು ಕೂಡ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಮತ್ತು ನಕ್ಷತ್ರ ಪ್ಯಾಲೇಸ್ನಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಬೆಂಗಳೂರು ಆಸ್ಪತ್ರೆ ಸಹಯೋಗದೊಂದಿಗೆ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ. ಮತ್ತು ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಕುಣಿಗಲ್ ಸಾರ್ವಜನಿಕ ಆಸ್ಪತ್ರೆ ಒಳರೋಗಿಗಳಿಗೆ ಮತ್ತು ಅಂಧರ ಶಾಲೆಗೆ ಊಟ ಮತ್ತು ಹೊದಿಕೆಯನ್ನು ಕೊಡೋದ್ರ ಮೂಲಕ ಅವ್ರನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಎಲ್ರಿಗೂ ನಾವೆಲ್ಲ ಕೇಳ್ಕೊಳ್ಳೋವಂಥ ಏನಂದರೆ, ದೇವರು ಅವ್ರನ್ನ ನಮ್ಮಂಥ ಹಲವಾರು ಯುವಕರನ್ನ ರಾಜಕೀಯವಾಗಿ ಬೆಳೆಸಿದ್ದಾರೆ. ದೇವರು ಇನ್ನೂ ಕೂಡ ಅವ್ರಿಗೆ ಆಯುಸ್ಸು ಕೊಡಲಿ ಅಂತ ಹೇಳ್ತಾ ಜಗದೀಶ್ ನಾಗರಾಜ್ ಅವ್ರಿಗೆ ಹುಟ್ಟುಹಬ್ಬವನ್ನು ಶುಭ ಕೊಡ್ತಾ ಇದ್ದೀವಿ. ಜಗದೀಶ್ ನಾಗರಾಜ್ ಯಾಕೆ?
ನಮ್ಮ ನಾಯಕರಾದ ಜಗದೀಶ್ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯಸ್ಸು, ಆರೋಗ್ಯ, ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೇನೆ. ಹುಟ್ಟುಹಬ್ಬದ ಶುಭಾಶಯಗಳು ಕಾರಣ ಜಗಣ್ಣವ್ರಿಗೆ.
ಕುಣಿಗಲ್ ತಾಲೂಕು ಅಧ್ಯಕ್ಷರಾದ JDS ಪಕ್ಷದ ಅಧ್ಯಕ್ಷರಾದ ಜಗದೀಶ್ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ರಾಜಕೀಯದಲ್ಲಿ ಮುಂದೆ ಅತ್ಯುನ್ನತ ಹುದ್ದೆ ಸಿಕ್ಕಿ ರಾಜಕೀಯದಲ್ಲಿ ಮುಂದುವರಿಯಲಿ. ಆ ತಾಯಿ ಚಾಮುಂಡೇಶ್ವರಿ ಅವರು ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸ್ತೀನಿ.
ಮತ್ತು ನಮ್ಮ ನಾಯಕರಾದ ಡಿ ಜಗಣ್ಣ ಅವ್ರದ್ದು ಬರ್ತಡೇ ಇತ್ತು. ಆ ಉದ್ದೇಶದಿಂದ ಎಲ್ಲ ಯುವಕ ಮಂಡಳಿಗಳು ಸೇರಿ ಅದ್ಧೂರಿಯಾಗಿ ಅವರ ಅಭಿಮಾನಿ ಬಳಗ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅವರಿಗೆ ಹೆಚ್ಚಿನ ಅಧಿಕಾರ ಮತ್ತು ಆರೋಗ್ಯ, ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ನಾವೆಲ್ಲರೂ ಕೇಳ್ಕೊತೀವಿ ಭಗವಂತನ.
ನಮ್ಮ ಪ್ರೀತಿ ಅಣ್ಣ ಜಗಣ್ಣನ ಬರ್ತಡೇ ಐತೆ ಇವತ್ತು. ಅವರು ವರ್ಷ ವರ್ಷಕ್ಕೂ ಪ್ರತಿ ವರ್ಷವೂ ಅದ್ಧೂರಿಯಾಗಿ ಮಾಡ್ತಾ ಇದೀವಿ. ಈ ಸಲ ಅತಿ ಅದ್ಧೂರಿಯಾಗಿ ನಡೀತಾ ಇದೆ. ಅವರು ಆಯುಷು ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ಈ ವರ್ಷನೂ ಕೂಡ.
Kunigal taluk JDS ಅಧ್ಯಕ್ಷರಾದ ಡಿ ಜಗದೀಶ್ ನಾಗರಾಜನವರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಇನ್ನೂ ಭಗವಂತ ಹೆಚ್ಚಿನ ರಾಜಕೀಯದಲ್ಲಿ ಇನ್ನೂ ಹೆಚ್ಚು ಉನ್ನತ ಮಟ್ಟಕ್ಕೆ ಏರಲಿ ಅಂತ ಆ ಚಾಮುಂಡೇಶ್ವರಲ್ಲಿ ಪ್ರಾರ್ಥಿಸ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
Kunigal taluk JDS taluk ಅಧ್ಯಕ್ಷರಾದಂಥ ಜಗದೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ಸಮಯದಲ್ಲಿ ದೇವರು ಅವರಿಗೆ ಉತ್ತಮ ಆರೋಗ್ಯ, ಆಯುಷ್ಯ ಕೊಟ್ಟು ಕಾಪಾಡಲಿ. ಹಾಗೂ ಸಾವಿರಾರು ಸಸಿಗಳ ದಾನ ಮಾಡ್ತಾಯಿದ್ದಾರೆ, ಅನ್ನದಾನ ಮಾಡ್ತಾಯಿದ್ದಾರೆ. ಆಮೇಲೆ ಹೃದಯ ಚಿಕಿತ್ಸೆ ಇದೆ, ತಪಾಸಣೆ ಚಿಕಿತ್ಸೆ ಇದೆ. ದಯವಿಟ್ಟು ಇದನ್ನು ಉಪಯೋಗಿಸ್ಕೊಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ನಮ್ಮ ಪ್ರೀತಿಯ ಜಗದೀಶ್ ನಾಗರಾಜಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
100% ಈ ಸಲ MLA ಕ್ಯಾಂಡಿಡೇಟೇ ಅವರು, 100% ಗೆಲ್ತಾರೆ ಈ ಸಲ.
ಇವತ್ತೇನು ನಮ್ಮ ಕುಣಿಗಲ್ನ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಸ್ನೇಹಿತರುಗಳು ಪ್ರತಿ ವರ್ಷ ಕಳೆದ 10-15 ವರ್ಷದಿಂದ ನಿರಂತರವಾಗಿ ಹುಟ್ಟುಹಬ್ಬವನ್ನು ಅವ್ರು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೂಡ ಪ್ರತೀತಿಯಂತೆ ಗಿಡಗಳು ವಿತರಣೆ ಆಗಿರ್ಬೋದು, ಮತ್ತು ಸಿದ್ಧಲಿಂಗೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಅಲ್ಲಿ ಕೆಲವು ಹಳ್ಳಿಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಅದ್ರ ಜೊತೆಗೆ ಈ ಸರಿ ಪ್ರತಿ ವರ್ಷ ರಕ್ತದಾನ ಶಿಬಿರ ಅದು ಇದು ಮಾಡ್ತಾಯಿದ್ರು. ಈ ವರ್ಷ ಮತ್ತು ಇದನ್ನು ಮಾಡಿದ್ದಾರೆ, ಇನ್ನು ನಮ್ಮ ಉಚಿತ ಆರೋಗ್ಯ ಶಿಬಿರ ಮಾಡಿದ್ದಾರೆ. ಹೃದಯಕ್ಕೆ ಸಂಬಂಧಪಟ್ಟಂಗೆ ಮತ್ತು ಮೂಳೆಗೆ ಸಂಬಂಧಪಟ್ಟಂತೆ ಆರೋಗ್ಯ ಶಿಬಿರನೂ ಕೂಡ ನಮ್ಮ ಪಕ್ಷದ ಮುಖಂಡರುಗಳು ಆರ್ಗನೈಸ್ ಮಾಡಿದ್ದಾರೆ. ತಾಲೂಕಿನ ಜನತೆಗೆ ಭಾಳ ವಿಶೇಷವಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಪಕ್ಷಾತಿ ಏನೋ ಒಂದು ಅಭಿಮಾನ ಇಟ್ಕೊಂಡು ಪ್ರತಿ ವರ್ಷ ಮಾಡ್ಕೊಂಬರ್ತಿದ್ದಾರೆ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳಿಕ್ಕೆ ಇಷ್ಟ.